ಎಲ್ಲರಿಗೂ ನಮಸ್ಕಾರ. Welcome back to my channel friends. ಇವತ್ತು ಹನುಮ ಜಯಂತಿ ಇದ್ದಿದ್ದರಿಂದ ನಾನು ನಮ್ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಆಗಿದೆ. ನಮ್ಮನೆಯಲ್ಲಿ ಆಂಜನೇಯನ ಫೋಟೋ ಆಗಿರ್ಬೋದು ಅಥವಾ ಆಂಜನೇಯಂದು ವಿಗ್ರಹ ಬರುತ್ತಲ್ವ, ಅದು ಎರಡೂ ಇಲ್ಲದ ಕಾರಣ ನಾನಿಲ್ಲಿ ಹನ್ನೆರಡು ವರ್ಷಗಳಿಂದ ಪೂಜೆ ಮಾಡ್ಕೊಂಡು ಬಂದಿರುವಂತಹ ಐಡಲ್ ಇದು. ಇದರಲ್ಲೂ ಸಹ ಆಂಜನೇಯನೇ ಇರೋದ್ರಿಂದ ನಾನು ಇದನ್ನೇ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ ಅವಾಗಿಂದನೂ. ಸೊ ಹಾಗಾಗಿ ಇವತ್ತು ಸಹ ಹನುಮ ಜಯಂತಿಗೆ ಇದನ್ನೇ ಇಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಮೊದಲು ಇದನ್ನು ಕ್ಲೀನಾಗಿ ತೊಳೆದ ನಂತರ ಆಮೇಲೆ ಒಂದು ಬಟ್ಟೆಯಿಂದ ಒರೆಸ್ಬಿಟ್ಟು ನೆಕ್ಸ್ಟು ಸಿಂಧೂರನ ಹಚ್ಕೊಂಡು ಸಿಂಧೂರದ ಮೇಲೆ ಕುಂಕುಮನ ಹಚ್ಕೊಳ್ತಾ ಇರುವಂಥದ್ದು. ಇದಕ್ಕೂ ಮೊದಲು ಮನೆಯನ್ನೆಲ್ಲ ಗುಡಿಸಿ ಒರೆಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ದೇವ್ರ ಮನೆಯನ್ನೆಲ್ಲ ಒರೆಸ್ಕೊಂಡಿದ್ದಾಯಿತು. ನಾನು ಊರಿಂದ ವಾಪಸ್ ಬಂದಿದ್ದು ಗುರುವಾರ, ಹಾಗಾಗಿ ಅವತ್ತೇ ನಾನು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಗ್ರಿಗಳನ್ನು ಸಹ ತೊಳ್ಕೊಂಡಿದ್ದೆ. ಯಾಕೆಂದರೆ ಹಬ್ಬ ಮಾಡಿ ಹಾಗೆ ಹೋಗಿದ್ದೆ ಅಲ್ವಾ, ತುಂಬಾ ಗಲೀಜಾಗಿತ್ತು ಅಂತ ಅಂದ್ಬಿಟ್ಟು ನಾನು ಮಾಡ್ಕೊಂಡಿದ್ದಾಯಿತು. ಇನ್ನು ಕಳಶ ಎಲ್ಲ ನಾನು ಗುರುವಾರನೇ ಕ್ಲೀನ್ ಮಾಡ್ಕೊಂಡಿದ್ದೆ ಅಲ್ವಾ, ಸೊ ಹಾಗಾಗಿ ಇನ್ನು ಶುಕ್ರವಾರ ತೆಗೆಯೋದು ಬೇಡ. ಹಾಗೆಯೇ ಹುಣ್ಣಿಮೆನೂ ಸಹ ಇರೋದ್ರಿಂದ ಹನುಮ ಜಯಂತಿ ದಿನ ಅವತ್ತು ಸಹ ಕಳಶ ಎಲ್ಲ ತೆಗೆಯೋದು ಬೇಡ, ಜಸ್ಟ್ ಹೂವು ಒಂದು ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಇನ್ನು ನಮ್ಮ ಗಾರ್ಡನ್ನಲ್ಲಿ ನೋಡಿ ಎಷ್ಟು ತುಳಸಿ ಬಿಟ್ಟಿತ್ತು, ನಾನು ಅದನ್ನೆಲ್ಲ ಕಿತ್ಕೊಂಡು ಬಂದೆ. ಏಕೆಂತಂದರೆ ಹನುಮನಿಗೆ ಅರ್ಪಿಸೋಣ ಅಂತ ಅಂದ್ಬಿಟ್ಟು. ಜೊತೆಗೆ ನಾನಿಲ್ಲಿ ಗರಿಕೆನೂ ಸಹ ಕಿತ್ಕೊಂಡ್ಬಂದಿದ್ದೀನಿ, ಅದು ಇಪ್ಪತ್ತೊಂದು ಗರಿಕೆ ಮಾಡಿಬಿಟ್ಟು ಗಣಪತಿಗೆ ಅರ್ಪಿಸೋಣ ಅಂತ ಅಂದ್ಬಿಟ್ಟು. ಇನ್ನು ಅಲ್ಲಲ್ಲಿ ಒಂದೊಂದು ಮಲ್ಲಿಗೆ ಮೊಗ್ಗು ಸಹ ಬಿಟ್ಟಿತ್ತು, ತುಂಬಾ ಪರಿಮಳ ಭರಿತವಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಅದನ್ನೆಲ್ಲ ಕಟ್ಟಿ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದಾಯಿತು. ನೆಕ್ಸ್ಟು ಒಂದು ಆರೆಂಜ್ ಕಲರ್ದು ಅಂದರೆ ಕೇಸರಿದು ನನ್ನ ಹತ್ರ ಒಂದು ಬ್ಲೌಸ್ ಪೀಸ್ ಇತ್ತು ಹೊಸದು, ಅದನ್ನು ಸಹ ಎತ್ತಿಟ್ಕೊಂಡಿದ್ದು ಆಯಿತು ದೇವರಿಗೆ ಕೆಳಗಡೆ ಪೀಠದ ಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು. ಇನ್ನು ನಮ್ಮ ತೋಟದಲ್ಲಿ ಇಷ್ಟೊಂದು ವೀಳ್ಯದೆಲೆ ಇತ್ತು, ತುಂಬಾ ಚಿಕ್ಕ ಚಿಕ್ಕದಾದಂತಹ ವೀಳ್ಯದೆಲೆ ಇದು. ಸೊ ಅದನ್ನು ಸಹ ಕಿತ್ಕೊಂಬಂದೆ ನಾನು. ಯಾಕೆಂತಂದರೆ ನಾನು ಇಡ್ತಾ ಇರುವಂತಹ ಒಂದು ಆಂಜನೇಯನ ವಿಗ್ರಹಕ್ಕೆ ಚಿಕ್ಕ ಎಲೆಗಳಾದ್ರೇ ಸಾಕು, ದೊಡ್ಡ ಎಲೆ ಆದರೆ ಮುಡ್ಸೋದಕ್ಕೆ ಸ್ವಲ್ಪ ಹಿಂಸೆ ಅನಿಸುತ್ತೆ. ಹಾಗಾಗಿ ನಾನು ನೋಡಿಕೊಂಡು ಒಂದೇ ಥರ ಒಂದೇ ಸೈಜಲ್ಲಿರುವಂತಹ ಎಲೆನ ಕಿತ್ಕೊಂಬಂದ್ಬಿಟ್ಟು ಅದ್ರ ಮೇಲೆ ಸಿಂಧೂರದಿಂದ ಶ್ರೀರಾಮ ಅಂತ ಬರಿತಾ ಇರುವಂಥದ್ದು. ನಾನು ತೊಗೊಂಡಿರೋದು ಇಲ್ಲಿ ಹನ್ನೊಂದು ಎಲೆ, ಹನ್ನೊಂದು ಎಲೆ ಮೇಲೇನೂ ಸಹ ಸಿಂಧೂರದಿಂದ ಶ್ರೀರಾಮ ಅಂತ ಬರ್ಕೊತಾ ಇದ್ದೀನಿ. ಆಂಜನೇಯನಿಗೆ ಯಾಕೆ ಈ ರೀತಿ ವೀಳ್ಯದೆಲೆನ ಅರ್ಪಿಸಬೇಕು ಅಂತ ಅಂದರೆ, ಪುರಾಣದ ಪ್ರಕಾರ ಸೀತಾಮಾತೆಯು ಆಂಜನೇಯ ಸ್ವಾಮಿಗೆ ಗೌರವ ಸಮರ್ಪಿಸಲು ವೀಳ್ಯದೆಲೆ ಹಾರವನ್ನು ಹಾಕಿದ್ರು ಅಂತ ಹೇಳ್ತಾರೆ. ಅಂದರೆ ರಾವಣ ಯಾವಾಗ ಸೀತೆಯನ್ನು ಅಪಹರಣ ಮಾಡಿ ಲಂಕೆಗೆ ಕರೆದೊಯ್ದು ಅಶೋಕವನದಲ್ಲಿ ವೀಳ್ಯದೆಲೆ ತೋಟದಲ್ಲಿ ಅವರನ್ನು ಇಟ್ಟಿರ್ತಾರೆ. ಆವಾಗ ಹನುಮನು ರಾಮನ ಬಂಟ ಎಂದು ಹೇಳಿ ಮುದ್ರಿಕೆಯನ್ನು ಕೊಟ್ಟು ಸೀತಾಮಾತೆಯ ಬಗ್ಗೆ ವಿವರಗಳನ್ನು ಸಹ ಕೇಳಿಕೊಂಡು ವಾಪಸ್ ಹೋಗುವಂತಹ ಟೈಮಲ್ಲಿ ಹನುಮನು ಸೀತಾಮಾತೆಯ ಆಶೀರ್ವಾದವನ್ನು ಕೇಳ್ತಾರೆ. ಆವಾಗ ಸೀತಾಮಾತೆಯು ತುಂಬಾ ಸಂತೋಷಗೊಂಡು, ಹನುಮನು ಇಲ್ಲಿವರೆಗೂ ಬಂದು ರಾಮನ ಸಂದೇಶವನ್ನು ನನಗೆ ಹೇಳಿದ್ರಲ್ಲ ಅಂತ ಅಂದ್ಬಿಟ್ಟು, ಅದು ರಾವಣ ಎಂಬ ರಾಕ್ಷಸನ ಜಾಗಕ್ಕೆ ಹನುಮನು ಬಂದಿದ್ದು ನೋಡಿ ತಾಯಿ ಸೀತಾಮಾತೆಯು ಅಲ್ಲೇ ಇದ್ದಂತಹ ವೀಳ್ಯದೆಲೆ ವೀಳ್ಯದೆಲೆದು ಒಂದು ತೋಟದಲ್ಲಿ ಇರ್ತಾರೆ ಅಲ್ವಾ, ಅಲ್ಲೇ ಇದ್ದಂತಹ ಒಂದು ವೀಳ್ಯದೆಲೆ ಬಳ್ಳಿನ ಕಿತ್ಕೊಂಡು ಆಂಜನೇಯನಿಗೆ ಹಾರ ಮಾಡಿ ಹಾಕಿದ್ರು ಅಂತ ಹೇಳ್ತಾರೆ. ಸೊ ಹಾಗಾಗಿ ವೀಳ್ಯದೆಲೆ ಹಾರಕ್ಕೆ ತುಂಬಾ ಪ್ರಾಮುಖ್ಯತೆ ಇದೆ. ಮತ್ತು ವೀಳ್ಯದೆಲೆ ಹಾರನ ಯಾರೆಲ್ಲ ಭಕ್ತರು ತಮ್ಮ ಸಂಕಷ್ಟಗಳನ್ನು ನೆನೆದು ಆಂಜನೇಯ ದೇವಸ್ಥಾನಕ್ಕೆ ತಗೊಂಡೋಗ್ಬಿಟ್ಟು ವೀಳ್ಯದೆಲೆ ಹಾರನ ಸಮರ್ಪಿಸ್ತಾರೋ ಅವರ ಒಂದು ಕಷ್ಟಗಳು ಬೇಗನೆ ಪರಿಹಾರ ಆಗುತ್ತೆ ಅಂತ ಅನ್ನೋ ನಂಬಿಕೆಯೂ ಸಹ ಇದೆ. ಈ ಒಂದು ವಿಗ್ರಹಕ್ಕೆ ವೀಳ್ಯದೆಲೆ ಹಾರ ಎಲ್ಲ ಮಾಡಿ ಹಾಕೋದಕ್ಕೆಲ್ಲ ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ಒಂದು ವೀಳ್ಯದೆಲೆಯಿಂದ ಡೆಕೋರ್ ಮಾಡ್ತಾ ಇರುವಂಥದ್ದು. ಟೇಪ್ನ ತೊಗೊಂಡ್ಬಿಟ್ಟು ಈ ರೀತಿಯಾಗಿ ಬ್ಯಾಕ್ ಸೈಡಿಂದ ಎರಡೆರಡು ವೀಳ್ಯದೆಲೆನ ಈ ರೀತಿ ಇಟ್ಕೊಂಡು ಎರಡು ಕಡೆ ಸ್ವಲ್ಪ ಸ್ವಲ್ಪ ಟೇಪಿಂದ ಅಂಟಿಸ್ಕೊಂಡ್ಬಿಟ್ರೆ ತುಂಬಾ ಸ್ಟಿಫಾಗಿ ವೀಳ್ಯದೆಲೆ ಅನ್ನೋದು ಕೂರುತ್ತೆ. ಸೊ ನಾನು ಎಲ್ಲ ಎಲೆ ಮೇಲೂ ಶ್ರೀರಾಮ ಅಂತ ಬರ್ಕೊಂಡಿದ್ದ ನಂತರ ನಾನು ಈ ಕೆಲಸನ ಮಾಡ್ತಾಯಿದ್ದೀನಿ. ಎಷ್ಟು ವೀಳ್ಯದೆಲೆನ ಸಮರ್ಪಿಸಬೇಕು ದೇವರಿಗೆ, ಹನುಮನಿಗೆ ಅಂತ ಅನ್ನೋದಾದರೆ, ನೀವು ನಿಮ್ಮ ಮನೆಯಲ್ಲಿ ವಿಗ್ರಹಕ್ಕೆ ಹಾಕೋತೀರಾ ಅಂದರೆ ಒಂದು ಹನ್ನೊಂದು ಎಲೆನ ಹಾಕೊಂಡ್ರೆ ಸಾಕು. ನೀವೇನಾದರೂ ದೇವಸ್ಥಾನಗಳಿಗೆ ತೊಗೊಂಡೋಗಿ ವೀಳ್ಯದೆಲೆ ಹಾರನ ಮಾಡಿ ಕೊಡ್ತೀರಾ ಅಂತ ಅಂದರೆ ಹನ್ನೊಂದು ಕೊಡ್ಬೋದು, ಅಥವಾ ಇಪ್ಪತ್ತೊಂದು ಕೊಡ್ಬೋದು, ಅಥವಾ ಐವತ್ತೊಂದು ಕೊಡ್ಬೋದು, ಅಥವಾ ನೂರ ಒಂದು ಎಲೆನ ಸಹ ನೀವು ಕೊಡಬಹುದು. ದೇವಸ್ಥಾನಗಳಲ್ಲಿ ಆಂಜನೇಯನ ವಿಗ್ರಹ ಎಷ್ಟು ಒಂದು ಲೆಂತ್ ಇರುತ್ತೆ ನೋಡಿಕೊಂಡು ಸಹ ನೀವು ವೀಳ್ಯದೆಲೆ ಹಾರನ ಮಾಡಿಕೊಂಡು ಕೊಡಬಹುದು. ಇವಾಗ ನೋಡಿ, ನಾನು ವೀಳ್ಯದೆಲೆನೆಲ್ಲ ಅಂಟಿಸಿ ಆಯಿತು ಆ ಒಂದು ವಿಗ್ರಹಕ್ಕೆ. ನೆಕ್ಸ್ಟು ನಾನಿಲ್ಲಿ ಒಂದು ಪೀಠನ ಇಟ್ಕೊತಾ ಇದ್ದೀನಿ. ದೇವ್ರ ಮನೆಯಲ್ಲೇ ಒಂದು ಸೈಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಜಾಗ ಚಿಕ್ಕದಾಗಿರೋದ್ರಿಂದ ಇಲ್ಲಿ ಕ್ಲೀನಾಗಿ ತೋರ್ಸೋದಕ್ಕೆ ಆಗಲ್ಲ, ಎಷ್ಟು ಸಾಧ್ಯನೋ ಅಷ್ಟು ನಾನು ಇಲ್ಲಿ ಕ್ಯಾಪ್ಚರ್ ಮಾಡಿರುವಂಥದ್ದು. ಒಂದು ಪೀಠ ಇಟ್ಬಿಟ್ಟು ಅದ್ರ ಮೇಲೆ ನಾನು ಕೇಸರಿ ಬಟ್ಟೆ ಏನು ತೊಗೊಂಡಿದ್ದೆ ಬ್ಲೌಸ್ ಪೀಸು ಅದನ್ನು ಮಡಚಿ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ನಾನು ಸ್ವಲ್ಪ ಅರಿಶಿನ ಕುಂಕುಮನ ಹಾಕ್ಕೊಂಡು ನೆಕ್ಸ್ಟು ಸ್ವಲ್ಪ ಅಕ್ಷತೆನೂ ಸಹ ಹಾಕ್ಕೊಂಡು ಅದ್ರ ಮೇಲೆ ನಾನು ಇಲ್ಲಿ ಎರಡು ವೀಳ್ಯದೆಲೆನ ಇಟ್ಕೊತಾ ಇದ್ದೀನಿ. ಆಂಜನೇಯನ ಕೆಳಗಡೆನೂ ಸಹ ವೀಳ್ಯದೆಲೆ ಇಡೋದ್ರಿಂದನೇ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಈ ರೀತಿಯಾಗಿ ಇಟ್ಕೊಂಡಿದ್ದ ನಂತರ ಅದ್ರ ಮೇಲೇನೂ ಸಹ ಶ್ರೀರಾಮ ಅಂತ ಬರ್ಕೊತಾ ಇದ್ದೀನಿ. ಎರಡು ಎಲೆ ಮೇಲೇನೂ ಬರೆದ ನಂತರ ಅದ್ರ ಮೇಲೆ ನಾನು ಏನು ಇವಾಗ ವೀಳ್ಯದೆಲೆನ ಅಂಟಿಸಿ ರೆಡಿ ಮಾಡ್ಕೊಂಡಿದ್ದೆ ಆಂಜನೇಯನ ವಿಗ್ರಹ, ಅದನ್ನು ಇಡ್ತಾ ಇರುವಂಥದ್ದು. ಮೊದಲಿಗೆ ಇದನ್ನೆಲ್ಲ ನಾನು ಇಟ್ಕೊಂಡ ನಂತರ ಆಮೇಲೆ ಹೂವೆಲ್ಲ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆಯೇ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡಿದ್ದೆ ಅಲ್ವಾ, ಫಸ್ಟಿಗೆ ನಾನು ಇದನ್ನು ಪ್ರತಿಷ್ಠಾಪನೆ ಮಾಡಿಕೊಂಡೆ. ನೋಡ್ಬೋದು, ನಾನು ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಈ ರೀತಿಯಾಗಿ ನಾನು ಡೆಕೋರ್ ಮಾಡ್ಕೊಂಡಿರುವಂಥದ್ದು. ಇನ್ನು ಕಳಶಕ್ಕೂ ಸಹ ನಾನು ಇನ್ನೂ ಹೂವು ಎಲ್ಲ ಮುಡಿಸಿಲ್ಲ, ಈಗ ಮುಡಿಸ್ಬೇಕು. ಸೊ ಈಗ ನೋಡಿ, ನಾನು ತುಳಸಿ ಹಾರನ ಮಾಡ್ಕೊಂಡಿದ್ದೆ. ಅಂದರೆ ನಮ್ಮ ಗಾರ್ಡನ್ನಲ್ಲಿ ಬಿಟ್ಟಿರುವಂತಹ ತುಳಸಿನ ಕಿತ್ಕೊಂಡ್ಬಂದಿದ್ದೆ ಅಲ್ವಾ, ಅದನ್ನೆಲ್ಲ ಕಟ್ಟಿ ಈ ರೀತಿಯಾಗಿ ಎಷ್ಟು ಲೆಂತಿ ಬೇಕು ನೋಡಿಕೊಂಡು ನಾನು ಅಷ್ಟುದ್ದಕ್ಕೇ ಕಟ್ಟಿ ಈ ರೀತಿಯಾಗಿ ಆಂಜನೇಯನಿಗೆ ತುಳಸಿ ಹಾರವನ್ನು ಸಮರ್ಪಿಸಿದೆ. ನೆಕ್ಸ್ಟು ನಾನಿಲ್ಲಿ ಕೆಂಪು ಹೂಗಳನ್ನ ಬಳಸ್ತಾ ಇದ್ದೀನಿ ಪೂಜೆಗೆ. ಆಂಜನೇಯನಿಗೆ ಎಲ್ಲೆಲ್ಲಿ ಸಾಧ್ಯನೋ ಅಲ್ಲಲ್ಲಿ ಒಂದೊಂದು ಹೂವನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಹೂವೆಲ್ಲ ಮುಡ್ಸೋದಕ್ಕೆ ಆಗಲ್ಲ, ಬಿದ್ದೋಗ್ಬಿಡುತ್ತೆ. ಹಾಗಾಗಿ ನಾನು ನೋಡಿಕೊಂಡು ಮುಡ್ಸ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ಕಳಶಕ್ಕೂ ಸಹ ಹೂವನ್ನ ಅರ್ಪಿಸಿದೆ. ಆಮೇಲೆ ನಾನು ದೇವ್ರ ಮನೆಯಲ್ಲಿ ಇರುವಂತಹ ಫೋಟೋಗಳಿಗೆಲ್ಲನೂ ಹೂವನ್ನ ಹಾಕೊಳ್ತಾ ಇರುವಂಥದ್ದು.
ಇವತ್ತು ಎಲ್ಲ ಕೆಲಸ ಮಾಡೋ ಅಷ್ಟರಲ್ಲಿ ನನಗೆ ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡೋದಕ್ಕೇ ಆಗಿಲ್ಲ. ಸೊ ಹಾಗಾಗಿ ಅಭಿಜಿನ್ ಮುಹೂರ್ತದಲ್ಲಿ ಅಮೃತ ಗಳಿಗೆನಲ್ಲಿ ನಾನು ಪೂಜೆನ ಮಾಡಿಕೊಂಡೆ. ವೀಳ್ಯದೆಲೆಯಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಸೊ ಮಕ್ಕಳಿಗಂತೂ ಕೆಮ್ಮು ಕಫ ಬಂತು ಅಂತಂದರೆ ಅದರ ರಸ ಕುಡಿಸೋದ್ರಿಂದನೂ ಸಹ ಬೇಗನೆ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ನಾನು ಗರಿಕೆನ ಇಪ್ಪತ್ತೊಂದು ಗರಿಕೆಗಳನ್ನ ಸಬ್ ಸಪ್ರೇಟ್ ಮಾಡಿ ಕಟ್ಕೊಂಡು ಇಟ್ಕೊಂಡಿದ್ದೆ. ಈಗ ಅದನ್ನು ನಾನು ಇಲ್ಲಿ ಗಣಪತಿಗೆ ಸಮರ್ಪಿಸ್ತಾ ಇದ್ದೀನಿ. ನೆಕ್ಸ್ಟು ಗರಿಕೆ ಸಮರ್ಪಿಸಿದ ಮೇಲೆ ಹೂವು ಸಹ ಮುಡಿಸ್ಕೊಳ್ತಾ ಇರುವಂಥದ್ದು. ಇನ್ನು ನಮ್ಮ ಕಡೆ ಎಲ್ಲ ವೀಳ್ಯದೆಲೆ ಮೇಲೆ ಒಂದೆರಡು ಡ್ರಾಪಷ್ಟು ಎಣ್ಣೆನ ಹಾಕ್ಬಿಟ್ಟು ಕೈನಲ್ಲಿ ಆ ಎಣ್ಣೆನೆಲ್ಲ ವೀಳ್ಯದೆಲೆ ಮೇಲೆ ಸ್ಪ್ರೆಡ್ ಮಾಡಿಬಿಟ್ಟು ನೆಕ್ಸ್ಟು ಅದನ್ನು ದೀಪದಲ್ಲಿ ಆ ಎಲೆನ ಕಾಯಿಸಬೇಕು. ಕಾಯಿಸ್ಬಿಟ್ಟು ಚಿಕ್ಕ ಚಿಕ್ಕ ಮಕ್ಕಳಿರ್ತವೆ ನೋಡಿ, ಇವಾಗ ಹುಟ್ಟಿರುವಂಥವು, ಅದ್ರ ಅವರ ಹೊಟ್ಟೆ ಮೇಲೆ ಅದನ್ನು ಹಾಕ್ತಾರೆ. ಅದರಿಂದ ಮಕ್ಕಳ ಹೊಟ್ಟೆ ಜಾಸ್ತಿ ದಪ್ಪ ಆಗಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೂ ವೀಳ್ಯದೆಲೆ ಸಹ ಯೂಸ್ ಆಗುತ್ತೆ. ಇನ್ನು ಗಣಪತಿಗೆ ಗರಿಕೆ ಹೂವು ಎಲ್ಲ ಅರ್ಪಿಸಿದ ಮೇಲೆ ನಾನಿಲ್ಲಿ ನೈವೇದ್ಯಕ್ಕೆ ಇಟ್ಕೊಳ್ತಾ ಇದ್ದೀನಿ ಬಾಳೆಹಣ್ಣನ್ನು. ಆಂಜನೇಯನಿಗೆ ತುಂಬಾ ಪ್ರಿಯವಾದಂತಹ ಹಣ್ಣು ಅಂತ ಅಂದರೆ ಬಾಳೆಹಣ್ಣು ಅಂತಲೇ ಹೇಳ್ಬೋದು. ಬಾಳೆಹಣ್ಣಿನಿಂದ ದೀಪಗಳನ್ನ ಸಹ ಮಾಡಿ ಅದ್ರ ಮೇಲೆ ಬತ್ತಿನ ಇಟ್ಟು ಅಂಟಿಸ್ತಾರೆ ಈ ದಿನದಲ್ಲಿ. ಸೊ ನಾನು ಅದೆಲ್ಲ ಏನು ಜಾಸ್ತಿ ಮಾಡೋದಕ್ಕೆ ಹೋಗಿಲ್ಲ, ನನಗೆ ಎಷ್ಟು ಸಾಧ್ಯನೋ ಆ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಸೊ ಹಾಗೆಯೇ ಬಾಳೆಹಣ್ಣನ್ನು ಇಟ್ಕೊಂಡಿರುವಂಥದ್ದು ನೈವೇದ್ಯಕ್ಕೆ. ನೆಕ್ಸ್ಟು ಎರಡು ವೀಳ್ಯದೆಲೆ ಹಾಗೆಯೇ ಅಡಿಕೆಯನ್ನು ಸಹ ಇಟ್ಕೊಂಡಿದ್ದೀನಿ. ಆಮೇಲೆ ನಾವು ಯಾವ ಒಂದು ಪ್ರಸಾದನ ಯಾವುದೇ ದೇವರಿಗೆ ಅರ್ಪಿಸಿದ್ರೂ ಸಹ ಯಾವಾಗ್ಲೂ ಅಷ್ಟೇ ಅದ್ರ ಮೇಲೆ ಒಂದೇ ಒಂದು ತುಳಸಿ ಎಲೆನ ಇಟ್ಟರೆ ಅದು ದೇವರಿಗೆ ಸಲ್ಲುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಒಂದೆರಡು ತುಳಸಿ ಕಡ್ಡಿಗಳನ್ನು ಸಹ ಬಾಳೆಹಣ್ಣಿನ ಮೇಲೆ ಇಟ್ಕೊಂಡಿರುವಂಥದ್ದು. ನೆಕ್ಸ್ಟು ಆ ಒಂದು ವಿಗ್ರಹದ ಮುಂದೆನೇ ನಾನಿಲ್ಲಿ ಶ್ರೀರಾಮ ಅಂತ ರಂಗೋಲಿ ಪುಡಿನಲ್ಲಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಸ್ವಸ್ತಿಕ್ ಇರ್ಬೋದು, ಅಷ್ಟದಳ ಪದ್ಮ ರಂಗೋಲಿ ಇರ್ಬೋದು, ಹಾಗೆಯೇ ಲಕ್ಷ್ಮೀ ಪಾದ ಇರ್ಬೋದು, ಪ್ರತಿಯೊಂದನ್ನು ಬರ್ಕೊಂಡು ಅದಕ್ಕೆಲ್ಲ ಹೂವನ್ನ ಇಟ್ಕೊತಾ ಇದ್ದೀನಿ. ನೆಕ್ಸ್ಟು ನನಗೆ ನಮ್ಮ ಗಾರ್ಡನಲ್ಲಿ ತುಂಬೆ ಹೂವು ಸಹ ಸಿಕ್ಕಿತ್ತು, ಹಾಗಾಗಿ ಅದನ್ನು ಸಹ ಕಿತ್ಕೊಂಡು ಬಂದಿದ್ದೆ. ಅದನ್ನು ಶಿವ ಮತ್ತು ಪಾರ್ವತಿಗೆ ಅರ್ಪಿಸೋಣ ಅಂತ ಅಂದ್ಬಿಟ್ಟು ಶಿವ ಮತ್ತು ಪಾರ್ವತಿಗೆ ತುಂಬೆ ಹೂವನ್ನ ಅರ್ಪಿಸಿದೆ. ಅದು ಸ್ವಲ್ಪ ಹಿಂದೆ ಆದಂಗಿದೆ, ನಾನು ಮುಂದೆ ವಿಗ್ರಹ ಇಟ್ಟಿರೋದ್ರಿಂದ ಅದು ಕಾಣಿಸ್ತಾ ಇಲ್ಲ ಅಷ್ಟಾಗಿ. ಸೊ ಇವಾಗ ನೋಡಿ, ನೆಕ್ಸ್ಟ್ ತುಳಸಿ ಎಲೆನೂ ಸಹ ಬಾಳೆಹಣ್ಣು ಮೇಲೆ ಇಟ್ಕೊಂಡಿದ್ದು ಆಯಿತು. ನೆಕ್ಸ್ಟು ಇವಾಗ ಎಲ್ಲ ಪೂಜೆ ಸಿದ್ಧತೆ ರೆಡಿ ಆಯಿತು. ಈಗ ನಾನು ಲಾಸ್ಟಲ್ಲಿ ನೆಮ್ಮದಿಯಾಗಿ ಕೂತ್ಕೊಂಡು ಅದಿಲ್ಲ ಇದಿಲ್ಲ ಅನ್ನೋ ಗಡಿಬಿಡಿ ಏನಿಲ್ಲ, ಎಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ನಾನು ಕೂತ್ಕೊಳ್ಳೋದು ಪೂಜೆ ಮಾಡೋದಕ್ಕೆ. ಸೊ ಈಗ ನೋಡಿ, ನಾನು ದೀಪನ ಅಂಟಿಸ್ಕೊಂಡಿದ್ದು ಆಯಿತು. ಮೊದಲಿಗೆ ಗಂಧದ ಕಡ್ಡಿಯಿಂದ ಪೂಜೆನ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಗಣಪತಿಗೆ ಪೂಜೆನ ಸಲ್ಲಿಸಬೇಕು. ಹಾಗಾಗಿ ನಾನಿಲ್ಲಿ ವಕ್ರತುಂಡ ಮಹಾಕಾಯ ಅನ್ನೋ ಒಂದು ಶ್ಲೋಕನ ಹೇಳ್ಕೊಂಡು ಗಣಪತಿಗೆ ಪೂಜೆ ಸಲ್ಲಿಸಿ ಆದಮೇಲೆ ನೆಕ್ಸ್ಟು ನಾನಿಲ್ಲಿ ಮನೆ ದೇವರಿಗೆ ಪೂಜೆನ ಮಾಡ್ಕೊಳ್ತಾ ಇರುವಂಥದ್ದು. ನಮ್ಮ ಮನೆ ದೇವರು ಹೇಳಿದೆ ನಾನು ಲಾಸ್ಟ್ ವ್ಲಾಗಲ್ಲೇ ವೆಂಕಟೇಶ್ವರ ಹಾಗೆ ಹೊನ್ನಾರುತಮ್ಮ ಅಂತ ಅಂದ್ಬಿಟ್ಟು ಮನೆ ದೇವ್ರಿಗೂ ಪೂಜೆ ಸಮರ್ಪಿಸಿದಾದಮೇಲೆ ಹನುಮನಿಗೂ ಸಹ ನಾನಿಲ್ಲಿ ಪೂಜೆನ ಮಾಡ್ಕೊಳ್ತಾ ಇರುವಂಥದ್ದು. ಆಮೇಲೆ ನಾನು ಏನು ಮಾಡ್ತೀನಿ, ಧೂಪ ದೀಪ ನೈವೇದ್ಯ ಯಾವ ರೀತಿ ನಾವು ಮಾಡ್ಕೊಳ್ತೀವಿ ಪೂಜೆ ಮನೆಯಲ್ಲಿ ಆ ರೀತಿಯಾಗಿ ಮಾಡ್ಕೊಂಡಿದ್ದ ನಂತರ ನೈವೇದ್ಯನೂ ಅರ್ಪಿಸಿದ ಆದಮೇಲೆ ಲಾಸ್ಟಲ್ಲಿ ಒಂದು ಸತಿ ಮಹಾಮಂಗಳಾರತಿ ಮಾಡಿಬಿಟ್ಟು ನೆಕ್ಸ್ಟು ನಾವು ಹೊಸ್ತಿಲ್ ಪೂಜೆ ಎಲ್ಲ ಮಾಡ್ಕೊಂಡಿದ್ದು ಆದಮೇಲೆ ಮಹಾಮಂಗಳಾರತಿ ಮಾಡಿ ದೇವರಿಗೂ ಸಹ ಅದೇ ಆರತಿನ ತೋರಿಸ್ಕೊಂಡು ನೆಕ್ಸ್ಟು ಮನೆ ಜನ ಎಲ್ಲ ಆ ಒಂದು ಆರತಿನ ತಗೊಳ್ಳುವಂಥದ್ದು. ಅಲ್ಲಿಗೆ ಹನುಮನ ಪೂಜೆ ಮುಕ್ತಾಯ ಆಗುತ್ತೆ. ನೆಕ್ಸ್ಟು ನಾನಿಲ್ಲಿ ಪೂಜೆ ಎಲ್ಲ ಮಾಡ್ಕೊಂಡಿದ್ದು ಆದಮೇಲೆ ನನ್ನ ಹತ್ರ ಹನುಮಾನ್ ಚಾಲೀಸಾದು ಒಂದು ಬುಕ್ಕಲ್ಲಿ ನಾನು ಬರ್ಕೊಂಡಿದ್ದೀನಿ. ತುಂಬ ವರ್ಷಗಳಿಂದ ಅದು ನನ್ನ ಹತ್ರನೇ ಇದೆ. ಸೊ ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಶನಿವಾರ ಹನುಮಾನ್ ಚಾಲೀಸ ಓದೋದು ಅಭ್ಯಾಸ ಇದೆ. ಸೊ ಹಾಗಾಗಿ ನಾನು ಇವತ್ತು ಹನುಮಾನ್ ಚಾಲೀಸನ ಓದೋಣ. ಹಾಗೆಯೇ ಹನುಮತೆ ಓಂ ಶ್ರೀ ಹನುಮತೆ ನಮಃ ಅಂತ ಅನ್ನುವಂತಹ ಒಂದು ಶ್ಲೋಕ ಏನಿದೆ ಅದನ್ನು ಒಂದು ಹನ್ನೊಂದು ಬಾರಿ ಪಠನೆ ಮಾಡಿ ನೆಕ್ಸ್ಟು ನಾನಿಲ್ಲಿ ಹನುಮನ ಅಷ್ಟೋತ್ತರನೂ ಸಹ ಓದ್ಕೊಳ್ತಾ ಇರುವಂಥದ್ದು. ಪ್ರತಿಯೊಂದೂ ಶ್ಲೋಕ ಓದಬೇಕಾದ್ರೆ ತುಂಬಾ ಶ್ರದ್ಧೆಯಿಂದ ದೇವರನ್ನು ನೆಂದು ನಾವು ಓದಬೇಕಾಗತ್ತೆ. ಸುಮ್ಮನೆ ಏನೋ ಕಾಟಾಚಾರಕ್ಕೆಲ್ಲ ಓದೋ ಹಾಗಿಲ್ಲ. ಹಾಗಾಗಿ ನಾನು ಮೊದಲಿಗೆ ಪೂಜೆನೆಲ್ಲ ಮುಗಿಸ್ಬಿಟ್ಟು ಆಮೇಲೆ ಕುತ್ಕೊಂಡು ಎಲ್ಲ ಶ್ಲೋಕಗಳನ್ನೆಲ್ಲ ಓದಿ ಮುಗಿಸಿದ ನಂತರ ಲಾಸ್ಟಲ್ಲಿ ಇನ್ನೊಂದು ಸತಿ ಮಹಾಮಂಗಳಾರತಿನ ಮಾಡಿಬಿಟ್ಟು ಮತ್ತೆ ನಾನು ಆರತಿನ ದೇವರಿಗೆಲ್ಲ ಒಂದು ಸತಿ ತೋರಿಬಿಟ್ಟು ಮಹಾಮಂಗಳಾರತಿ ಏನು ಮಾಡಿರ್ತೀನಿ ಅದೇ ಆರತಿನ ನಾನು ಸಹ ತೆಗೆದುಕೊಂಡು ನೆಕ್ಸ್ಟು ಕೈ ಮುಗಿದು ಅಡ್ಬೀಳೋದು ಇರುತ್ತೆ. ಇನ್ನು ಲಾಸ್ಟಲ್ಲಿ ನಾನು ಅಷ್ಟೋತ್ತರ ಮಾಡಿಕೊಂಡು ಸಿಂಧೂರನ ಅರ್ಚನೆ ಮಾಡ್ಕೊಳ್ತಾ ಇದ್ದೆ. ಆ ಟೈಮಲ್ಲಿ ನನ್ನ ಮಗಳು ತುಂಬಾ ಡಿಸ್ಟರ್ಬ್ ಮಾಡ್ತಾಯಿದ್ಲು. ಸೊ ಹಾಗಾಗಿ ಅದನ್ನು ಮಾಡಿಕೊಂಡು ವಿಡಿಯೋನೂ ಸಹ ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗಲೇ ಇಲ್ಲ. ಸೊ ಹಾಗಾಗಿ ಅದನ್ನು ನಾನು ಸ್ಕಿಪ್ ಮಾಡಿಬಿಟ್ಟೆ, ಅದನ್ನು ತೋರಿಸೋದೇ ಬೇಡ ಅಂತ ಅಂದ್ಬಿಟ್ಟು ಜಸ್ಟ್ ಹಾಗೆ ಪೂಜೆ ಮಾಡಿರೋದನ್ನು ಮಾತ್ರ ಇಲ್ಲಿ ವಿಡಿಯೋ ಶೂಟ್ ಮಾಡಿರುವಂಥದ್ದು. ಇನ್ನು ಪೂಜೆ ಎಲ್ಲ ಆದಮೇಲೆ ನಾನು ಸ್ವಲ್ಪ ಅಕ್ಷತೆನ ತಗೊಂಡೆ. ಹಾಗೆಯೇ ಒಂದೇ ಒಂದು ಬಿಡಿ ಹೂವನ್ನ ಸಹ ತಗೊಂಡು ಅದನ್ನು ನನ್ನ ಬಲಗೈನಲ್ಲಿ ಇಟ್ಕೊಂಡು ಬಲ ತೊಡೆಯ ಮೇಲೆ ಇಟ್ಕೊಬೇಕು. ಇಟ್ಕೊಂಡು ಎಡಗೈಯಿಂದ ಅದನ್ನು ಮುಚ್ಚಬೇಕು. ಮುಚ್ಕೊಂಡು ನೆಕ್ಸ್ಟು ನಾವು ದೇವ್ರ ಹತ್ರ ಬೇಡ್ಕೊಬೇಕು. ಅಂದರೆ ಇವತ್ತು ನಾನು ಯಾವ ದೇವ್ರದ್ದು ಪೂಜೆ ಮಾಡಿದ್ದೀನಿ, ಹನುಮ ಜಯಂತಿ ದಿನ ಹನುಮನ ಪೂಜೆ ಅಲ್ವಾ, ಸೊ ಹನುಮನ ಹತ್ರ ನಾನು ಇಲ್ಲಿ ಬೇಡ್ಕೊತಾ ಇದ್ದೀನಿ. ಇವತ್ತು ನಾನು ನನ್ನ ಶಕ್ತಿಗನುಗುಣವಾಗಿ ಈ ರೀತಿ ನಿನ್ನ ಪೂಜೆಯನ್ನು ಮಾಡಿದ್ದೀನಿ, ನನಗೆ ನನ್ನ ಆಲೋಚನೆಗೆ ಬಂದಷ್ಟು ನನಗೆ ತಿಳಿದಷ್ಟು ನಾನು ಮಾಡಿದ್ದೀನಿ ದೇವರೇ. ಇವತ್ತು ಏನಾದರೂ ಈ ಒಂದು ಪೂಜೆಯಲ್ಲಿ ಲೋಪದೋಷಗಳೇನಾದರೂ ಇದ್ದರೆ ದಯವಿಟ್ಟು ಅದನ್ನು ನೀವು ಕ್ಷಮಿಸಬೇಕು, ನನ್ನನ್ನು ಕ್ಷಮಿಸಿ, ನಾನು ಮಾಡಿರುವಂತಹ ಈ ಒಂದು ಪೂಜೆನ ದಯವಿಟ್ಟು ಸ್ವೀಕರಿಸಿ ನಮಗೆ ಒಳ್ಳೆಯದನ್ನು ಮಾಡಿ ಅಂತ ಕೇಳ್ಕೊಬೇಕು. ಆಮೇಲೆ ಅದನ್ನು ಹಾಗೆಯೇ ನಮ್ಮ ಒಂದು ಏನು ಸಂಕಲ್ಪ ಇರುತ್ತೆ ನೋಡಿ, ಅದನ್ನು ಸಹ ಆ ಒಂದು ಅಕ್ಷತೆನ ಇಟ್ಕೊಂಡೇ ಸಹನೇ ನಾವು ಕೇಳ್ಕೊಬೇಕಾಗತ್ತೆ. ಇನ್ನು ನಮ್ಮ ಒಂದು ಏನು ಬೇಡಿಕೆಗಳು ಇರುತ್ತೆ ಅದನ್ನು ಸಹ ಕೇಳಿಕೊಂಡು ನೆಕ್ಸ್ಟು ಅದನ್ನು ನಾವು ದೇವ್ರ ಮೇಲೆ ಎರಚಬೇಕು. ಇವಾಗ ನೋಡಿ ನಾನು ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತ ಈ ರೀತಿ ಮಾಡ್ಕೊಳ್ಳಿ. ಇಲ್ಲಿಗೆ ನಮ್ಮ ಒಂದು ಪೂಜೆ ಮುಗಿಯುತ್ತೆ. ಸೊ ಫ್ರೆಂಡ್ಸ್, ಹೀಗಿತ್ತು ನಮ್ಮ ಮನೆಯ ಹನುಮ ಜಯಂತಿಯ ಸಿಂಪಲ್ ಪೂಜಾ ವಿಧಾನ. ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Thanks for watching. Jai Shriram.